ನಮ್ಮ ಕರ್ನಾಟಕದಲ್ಲಿ ಇಷ್ಟು ಚೆನ್ನಾಗಿರೋ ಪ್ಲೇಸ್ ಎಲ್ಲ ಐತೆ ಅಂತ ಯೋಚನೆ ಮಾಡ್ತಿದ್ರೆ ಹಾಗಿದ್ರೆ ಬನ್ನಿ, ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತು ನಾವು ಹೋಗೋಕೆ ಸ್ಟಾರ್ಟ್ ಮಾಡಿರೋದು ಬೆಂಗಳೂರಿಂದ ಅರವತ್ತೈದು ಕಿಲೋಮೀಟರ್, ತುಮಕೂರಿಂದ ಬರೀ ಹನ್ನೆರಡು ಕಿಲೋಮೀಟರ್, ಶಿವಗಂಗೆ ಬೆಟ್ಟದಿಂದ ಇಪ್ಪತ್ತ್ಮೂರು ಕಿಲೋಮೀಟರ್ ದೂರದಲ್ಲಿ ಲೊಕೇಟ್ ಆಗಿರೋದೇ ಈ ಮಂದಾರಗಿರಿ ಬೆಟ್ಟ. ಮಂದಾರಗಿರಿ ಬೆಟ್ಟನ ಬಸ್ತಿ ಬೆಟ್ಟ ಅಂತ ಕೂಡ ಕರೀತಾರೆ. ನಾವಿನ್ನೇನು ಈ ಬೆಟ್ಟಕ್ಕೆ ರೀಚ್ ಆಗಿ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದೆವು. ಇಲ್ಲಿ ಒಂದು ಕಿಲೋಮೀಟರ್ ಟ್ರೆಕ್ಕಿಂಗ್ ಕೂಡ ಇರುತ್ತೆ. ಈ ಬೆಟ್ಟ ಎಂಟುನೂರು ವರ್ಷಗಳ ಇತಿಹಾಸ ಇದೆಯಂತೆ. ಇನ್ನೇನು ಈ ಬೆಟ್ಟದ ಮೇಲೆ ಹತ್ತಿ ನೋಡಿದಾಗ ಜೈನ ಧರ್ಮದ ಇಪ್ಪತ್ನಾಲ್ಕನೇ ತೀರ್ಥಂಕರಾಗಿರ್ತಕ್ಕಂಥ ಮಹಾವೀರರು ಜನಗಳಿಗೆ ಯಾವ ರೀತಿ ಎಲ್ಲ ಬೋಧನೆ ಮಾಡಿದ್ರು ಅನ್ನೋದನ್ನ ನೋಡ್ಬೋದು. ಇಲ್ಲಿ ಒಟ್ಟು ನಾಲ್ಕು ಬಸದಿಗಳು ಮತ್ತೆ ಒಳ್ಳೊಳ್ಳೆ ಟೆಂಪಲ್ ಕೂಡ ಕಟ್ಟವ್ರೆ. ಇಲ್ಲಿ ಫೋಟೋ ಶೂಟಿಗೆ ಮಾತ್ರ ಸಖತ್ತಾಗಿರೋ ಪ್ಲೇಸು. ಇದೆಲ್ಲ ನೋಡ್ಕೊಂಡು ಈ ಬೆಟ್ಟದ ಮೇಲಿಂದ ವ್ಯೂ ಮಾತ್ರ ಸಖತ್ತಾಗಿ ಕಾಣಿಸ್ತಿದೆ. ಅಲ್ಲಿ ಕಾಣೋ ಕೆರೆ ಇದು ಮೈದಾಳ ಕೆರೆ ಅಂತೆ. ಇದು ಹೊಯ್ಸಳರ ದೊರೆಯಾದ ಎರೆಯಂಗನ ಪತ್ನಿ ಮಾಜಿ ಅಕ್ಕ ಅವರು ನಿರ್ಮಾಣ ಮಾಡಿರೋ ಕೆರೆ. ಇಷ್ಟೆಲ್ಲ ನೋಡ್ಕೊಂಡು ಪಿಂಜಿ ಗೋಪುರ ಅಥವಾ ಧ್ಯಾನ ಮಂದಿರ, ಗುರು ಮಂದಿರ ಅಂತ ಕರೀತಕ್ಕಂಥ ಇದು ಎಂಬತ್ತೊಂದು ಅಡಿ ಎತ್ತರ ಇದೆ. ಇದ್ರ ಪಕ್ಕದಲ್ಲೇ ಚಂದ್ರಪ್ರಭಾ ತೀರ್ಥಂಕರ ಇಪ್ಪತ್ತೊಂದು ಅಡಿ ಎತ್ತರವಾದ ಗೊಮ್ಮಟನ ನಾವು ಅಲ್ಲಿ ನೋಡ್ಬೋದು. ಇಷ್ಟೆಲ್ಲ ನೋಡ್ಕೊಂಡು ಬೆಟ್ಟ ಇಳಿದು ಸೀದಾ ನಾವು ಹೋಗಿದ್ದೆ ಮೈದಾಳ ಕೆರೆ. ಈ ಕೆರೆಗೆ ಬಂದು ಸಖತ್ತಾಗಿ ಸ್ವಿಮ್ಮಿಂಗ್ ಮಾಡಿ ಎಂಜಾಯ್ ಮಾಡಿದ್ವಿ. ನೀರು ಮಾತ್ರ ಸಖತ್ತಾಗೈತೆ. ಇಷ್ಟೆಲ್ಲ ನೋಡ್ಕೊಂಡು ಮನೆಗೆ ಹೊರಡಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇನ್ನೇನು ಮುಂದಿನ ವೀಡಿಯೋದಲ್ಲಿ ಸಿಗೋಣ. Thank you.